ಆ ವ್ಯಕ್ತಿಯನ್ನ ಪ್ರೀತಿ ಮಾಡ್ತಕ್ಕಂಥ, ಆ ವ್ಯಕ್ತಿತ್ವವನ್ನು ಪ್ರೀತಿ ಮಾಡ್ತಕ್ಕಂಥ ಜನ ಇದ್ದಾರೆ.
ರಾಜಕೀಯಕ್ಕೆ ಬಂದಾಗ ಹೇಗಿತ್ತು santhosh lad, ಈಗೂ ಹಾಗೆ ಇದೆ. ಆತನ ವ್ಯಕ್ತಿತ್ವದಲ್ಲಿ ಏನು ಬದಲಾವಣೆ ಆಗಿಲ್ಲ, ಬೆಳವಣಿಗೆ ಆಗಿದೆ.
ಅವರ ಫೌಂಡೇಶನ್ ವತಿಯಿಂದ ಇವತ್ತು ರಾಜ್ಯದ ವಿವಿಧೆಡೆಯಲ್ಲಿ ಅಭಿವೃದ್ಧಿಯ ಕೆಲಸಗಳು ಮಾಡ್ತಾ ಇದ್ದಾರೆ.
ರಾಜಕಾರಣವನ್ನು ಮೀರಿದಂತ ಸಮಾಜ ಸೇವೆಯನ್ನು
ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ಬಹಳ ಚೆನ್ನಾಗಿ ಅಭಿವೃದ್ಧಿ ಕಾರ್ಯಕ್ರಮಗಳು ನಡೆಸ್ಕೊಂಡು ಹೋಗ್ತಿದ್ದಾರೆ.
ಅವರು ಗೆದ್ದಿರೋದು ಹುಬ್ಬಳ್ಳಿ ಧಾರವಾಡದಲ್ಲಿ ಆದ್ರೂ ಕೂಡ ಅವ್ರಿಗೆ ಬಳ್ಳಾರಿಯಲ್ಲೂ ಪ್ರೀತಿ ಮಾಡ್ತಕ್ಕಂಥವ್ರು ಇದ್ದಾರೆ, ಬೆಂಗಳೂರಲ್ಲೂ ಪ್ರೀತಿ ಮಾಡ್ತಕ್ಕಂಥವ್ರು ಇದ್ದಾರೆ.
ಇವತ್ತಿನ ಒಬ್ಬ ವ್ಯಕ್ತಿನ ನಂಬಿ, ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನ ಆದರ್ಶ ಇಟ್ಕೊಂಡು ಯಾರು ಬರಲ್ಲ ಸುಲಭವಾಗಿ. ನಮಸ್ಕಾರ.
ಇದರಿಂದ ವಿಶೇಷ santhosh lad ಅವರ ಹುಟ್ಟುಹಬ್ಬ, ಏನ್ ಹೇಳ್ತೀರಾ?
ಒಳ್ಳೇದು, ಹುಟ್ಟುಹಬ್ಬ ಆಗಲಿ ಅಂತ ಮಾಡ್ತಾ ಇದೀವಿ.
ಎಷ್ಟು ಜನ ಇದ್ದೀರಾ, ಹೇಗೆ, ಎಲ್ಲಿಂದ?
ನೋಡ್ತಾ ಇರಲ್ಲ, ಒಂದು 50,000 ಜನ ಸೇರ್ತಾರೆ.
50,000 ಜನ ಸೇರ್ತಾರೆ. ಸರ್, santhosh lad ಅವರು ರಾಜ್ಯದಲ್ಲಿ ಕಂಡಂತ ಹಿರಿಮೆಯ ನಾಯಕರಾಗಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಅದರಲ್ಲೂ ಹೆಚ್ಚಾಗಿ ಏನ್ ಹೇಳ್ತೀರಾ?
ನೀವೇ ಹೇಳಿದಿರಲ್ಲ ಉತ್ತರ.
ನಿಮ್ಮ ಬಾಯಲ್ಲಿ ಕೇಳಬೇಕು ಅಂತ ಆಸೆ.
ನೀವು ಹೇಳಿದಕ್ಕೆ ಅನುಮೋದಿಸ್ತೀನಿ.
ಸರ್, ಎಲ್ಲ ಮಾತಾಡ್ಸ್ಕೊಂಡು ಬರ್ತಾ ಇದೆ ಯುವಕರನ್ನ, ಪಬ್ಲಿಕ್ನ, ಮತ್ತೆ ಬೇರೆ ಊರಿಂದ ಬಂದಿರೋರ್ನ ಒಂದೇ ಮಾತು ಹೇಳ್ತಾ ಇದ್ದಾರೆ, ಅದ್ಭುತ ನಾಯಕರು, ಅದ್ರ ಜೊತೆಗೆ ಸಿದ್ದರಾಮಯ್ಯ ಮತ್ತು DKಶಿ ಅವರು ನಡೆದಂಥ ದಾರಿಯಲ್ಲೇ ನಂತರದ ದಾರಿಯಲ್ಲಿ ಇವರು ನಡೀತಾ ಇದ್ದಾರೆ ಅಂತ ಏನ್ ಹೇಳ್ತೀರಾ?
ಏನಿಲ್ಲ, ಇವಂದೇ ಬೇರೆ ದಾರಿ, santhosh ಲಾಡ್ದೇ ಬೇರೆ ದಾರಿ.
ಹಾಗಿದ್ರೆ ಒಂದು ಪ್ರಶ್ನೆ ಇದೆ ಸರ್, ಯಾವ ಇವರ ಕಾರ್ಯದಕ್ಷತೆ, ಇವರ ಕಾರ್ಯಕ್ರಮಗಳು ಏನು ಇಷ್ಟ ಆಯ್ತು ನಿಮ್ಗೆ?
santhosh ನನಗೆ ಒಳ್ಳೆ ಫ್ರೆಂಡು. ಅವನಿಗೆ ಒಂದು ಕಮಿಟ್ಮೆಂಟ್ ಇದೆ, ಸೆಕ್ಯುಲರ್ ಕಮಿಟ್ಮೆಂಟ್ ಇದೆ, ಅಂಬೇಡ್ಕರ್ ಬಗ್ಗೆ ಒಂದು ಕಮಿಟ್ಮೆಂಟ್ ಇದೆ, ತಿಳ್ಕೊಂಡಿದ್ದಾನೆ, ಬಸವಣ್ಣ ಬಗ್ಗೆ ಒಂದು ಕಮಿಟ್ಮೆಂಟ್ ಇದೆ. ಹಾಗಾಗಿ ಈ ಕಾರ್ಯಕ್ರಮಗಳು ಕಮಿಟ್ಮೆಂಟ್ ಇಲ್ಲದ್ರೆ ಯಾರು ಈ ಕಂತ ಕಾರ್ಯಕ್ರಮ ಮಾಡೋಕ್ಕಾಗಲ್ಲ, ಹೌದ್ರಾ? ಯಾರಿಗೆ ಯಾವ ಮನುಷ್ಯನಿಗೆ ಒಂದು ಸೆಕ್ಯುಲರ್ ಐಡಿಯಾಲಜಿ ಇದೆ, ಡೆಮಾಕ್ರಸಿ ಬಗ್ಗೆ ಪ್ರೀತಿ ಇದೆ, ಅವ್ರು ಮಾತ್ರ ಇಂಥ ಮಾಡೋಕ್ಕೆ ಸಾಧ್ಯ. ಆ ಐಡಿಯಾಲಜಿ santhosh lad ಇದೆ, ಅದರಲ್ಲಿ ಯಾವ ಅನುಮಾನ ಇಲ್ಲ. ಹಾಗಾಗಿ ಈ ಥರ ಕಾರ್ಯಕ್ರಮಗಳನ್ನು ಅಂಬೇಡ್ಕರ್ ಅಂದರೆ ಏನು, ಬಸವಣ್ಣ ಅಂದರೆ ಏನು, ಬುದ್ಧ ಅಂದರೆ ಏನು ಜನಗಳಿಗೆ ತಲುಪಿಸ್ಬೇಕಾಗಿದೆ ಇವತ್ತಿನ ಪರಿಸ್ಥಿತಿಯಲ್ಲಿ. ಈ ದೇಶದ ಪರಿಸ್ಥಿತಿ, ಈ ಮೋದಿ ಹಾವಳಿಯಲ್ಲಿ ಈ ಥರದ ನಾಯಕರುಗಳನ್ನು ನಾವು ಜನಕ್ಕೆ ಅವರ ಆದರ್ಶಗಳನ್ನು, ಅವರ ತಿಳುವಳಿಕೆಗಳನ್ನು ಮುಟ್ಟಿಸ್ಬೇಕಾಗಿದೆ. ಈ ಕಾರ್ಯಕ್ರಮದ ಮುಖಾಂತರ, ಹಾಡಿನ ಮುಖಾಂತರ ನಾವು ಮುಟ್ಟಿಸೋ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ಒಬ್ಬ ಸ್ನೇಹಿತನಿಗೆ ತನ್ನ ಸ್ನೇಹಿತನಿಗಿಂತ ಹೆಚ್ಚಾಗಿ ಏನೂ ಗೊತ್ತಿರೋಕ್ಕೆ ಸಾಧ್ಯ ಇಲ್ಲ. ಸ್ನೇಹಿತನಿಗೆ ಮಾತ್ರ ಅವನ ಬಗ್ಗೆ ಗೊತ್ತಿರುತ್ತೆ. ನೀವು ರಾಜಕೀಯಕ್ಕೆ ಬರೋಕ್ಕಿಂತ ಮುಂಚಿನ santhosh, ನಂತರದ santhosh.
ರಾಜಕೀಯಕ್ಕೆ ಬಂದಾಗ ಹೇಗಿತ್ತು santhosh lad, ಈಗೂ ಹಾಗೆ ಇದ್ದಾನೆ. ಆತನ ವ್ಯಕ್ತಿತ್ವದಲ್ಲಿ ಏನೂ ಬದಲಾವಣೆ ಆಗಿಲ್ಲ, ಬೆಳವಣಿಗೆ ಆಗಿದ್ದಾನೆ.
ಬರೋಕ್ಕಿಂತ ಮುಂಚೆ ಬೆಳವಣಿಗೆ ಆಗಿ.
4 ಸರಿ ಗೆದ್ದಿದ್ದಾನೆ, 2-3 ಸರಿ ಮಂತ್ರಿ ಆಗಿದ್ದಾರೆ. ಜನಪರವಾದಂಥ ಕಾಳಜಿ ಇದೆ, ಜನಗಳಿಗೆ ಏನಾದರೂ ಒಳ್ಳೇದು ಮಾಡಬೇಕು ಅಂತಕ್ಕಂಥ ಒಂದು ಇಚ್ಛಾಶಕ್ತಿ ಇದೆ ಆತನಲ್ಲಿ. ಭಾಳ ಬೆಳವಣಿಗೆ ಇದೆ. ಮುಂದಿನ ದಿವಸಗಳಲ್ಲಿ ರಾಜಕೀಯವಾಗಿ ಇನ್ನೂ ಉನ್ನತ ಜಾಗಕ್ಕೆ ಹೋಗ್ತಾನೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಸರ್, ಸಾಮಾಜಿಕವಾಗಿ ಒಂದು ಪ್ರಶ್ನೆ ಸರ್, ಯಾರೇ ಬೆಳಿಲಿ ಸಂಬಂಧಿಕರುಗಳು ಹಿಂದೆಯಿಂದ ಹಾಕಿರ್ತಾರೆ, ಆದ್ರೆ ಸ್ನೇಹಿತರ ಬೆಳವಣಿಗೆ ಜೊತೆ ನಾನು ನನ್ನ ಸ್ನೇಹಿತ ಬೆಳೀತಾರೆ ಅಂತ ತುಂಬಾ ಖುಷಿ ಪಡ್ತಾರೆ. ನಿಮ್ಮ ಸ್ನೇಹಿತ ಬೆಳೀತಿದ್ದಾಗ ಹೇಗೆ ಅನ್ನಿಸ್ತಾ ಇದೆ?
ಸಂತೋಷ ಆಗುತ್ತೆ, ಖುಷಿ ಆಗಲೇಬೇಕಲ್ಲ. ಅದು ಒಳ್ಳೆ ದೃಷ್ಟಿಯಿಂದ ಬೆಳೆದಾಗ ನಿಜವಾಗ್ಲೂ ಖುಷಿ ಆಗಲೇಬೇಕಲ್ಲ.
ಯಾಕೆ ಈ ಪ್ರಶ್ನೆ ಅಂದ್ರೆ ಸರ್, ಬರೀ ಒಂದು ಊರಲ್ಲ, ಒಂದು ಜಿಲ್ಲೆ ಅಲ್ಲ, ಇಡೀ ರಾಜ್ಯದ ಎಲ್ಲಾ ಜನರು ಇಲ್ಲಿ ಬಂದಿದ್ದಾರೆ. ಅವ್ರ ಮಾತುಗಳು ಕೇಳ್ತಾ ಇದ್ರೆ ನಮಗೆ ಖುಷಿ ಆಗುತ್ತೆ. ನಿಮಗೆ ಹೇಗೆ ಅನಿಸುತ್ತೆ?
ಅದಕ್ಕೋಸ್ಕರನೇ ಆ ಖುಷಿಯನ್ನು ಹಂಚ್ಕೊಳ್ಳೋದಕ್ಕೋಸ್ಕರ ಇವತ್ತೆಲ್ಲರೂ ಸೇರಿರೋದು. ಅದು ಸುಲಭ ಇಲ್ಲ ಎಲ್ಲರಿಗೂ. ಇವತ್ತಿನ ಒಬ್ಬ ವ್ಯಕ್ತಿನ ನಂಬಿ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಆದರ್ಶ ಇಟ್ಕೊಂಡು ಯಾರೂ ಬರಲ್ಲ ಸುಲಭವಾಗಿ. ದುಡ್ಡು ಕೊಟ್ಟು ಕರ್ಸ್ಕೋಬೇಕು ಜನಗಳನ್ನ, ಏನೂ ಇಲ್ಲಲೇ ಇವತ್ತು ಜನ ಬರೋದು ಸುಲಭ ಇಲ್ಲ. ಹಾಗಾಗಿ ರಾಜಕಾರಣದಲ್ಲಿ ಇಂಥ ಜನಗಳು ವಿರಳ ಮತ್ತು ಅಪರೂಪ. ಹಾಗಾಗಿ santhosh lad ಅಂತಂದರೆ ಎಲ್ಲರಿಗೂ ಒಂದು ಹೆಮ್ಮೆ ಇದೆ. ಆತ ನಮಗೆ ಒಳ್ಳೆ ಸ್ನೇಹಿತ ಆಗಿದ್ದು ನಮಗೆ ಹೆಮ್ಮೆ ಇದೆ.
ಇಲ್ಲೇ ಮಾತಾಡಿಸ್ತಾ ಇದ್ದೆ, ಒಬ್ಬ ಯುವಕ ಹೇಳಿದ್ರು, ಯುವಕ ಅದರಲ್ಲೂ ಮುಂದಿನ ದಿನಗಳಲ್ಲಿ CM ಆಗುವ ಎಲ್ಲಾ ಲಕ್ಷಣಗಳಿದೆ.
ಖಂಡಿತ ಇದೆ.
ಖಂಡಿತ ಇದೆ.
ದಿನಗಳು ಬರಬೇಕಷ್ಟೇ. ಆ ದಿನಗಳಿಗೆ ತನಕ ಹೋರಾಟ ಮಾಡಬೇಕು.
ಹಾಗೇನೆ ಸರ್, ಹೌದು ಹೌದು,
ಬೆಳಿಗ್ಗೆನೇ ಬರಲ್ಲ CM post. ಅದಕ್ಕೆ ಆದಂಥ ಒಂದು ನಡಿಗೆ ಇರುತ್ತೆ, ಅದಕ್ಕೆ ಆದಂಥ ಒಂದು ದಿವಸಗಳು ಬರಬೇಕು, ಕಾಲ ಹೋಗಬೇಕು.
ಅತಿ ಶೀಘ್ರದಲ್ಲಾಗ್ಲಿ ಅಂತ ಹಾರೈಸ್ತೀರಾ?
ಖಂಡಿತ ಅವನಾದ್ರೆ ನಾವು ಸಂತೋಷ ಪಡೋದ್ರಲ್ಲಿ ನಾವೇ ಫಸ್ಟ್ ಅಲ್ಲ.
ಹೌದಾ ಸರ್? ಹಾಗೇನೆ 2024ರ ಲೋಕಸಭೆ ಬರ್ತಾ ಇದೆ. ಜನ ಹೇಳ್ತಾ ಇದಾರೆ santhosh lad ಅವ್ರು ಯಾರಿಗೆ ಸಪೋರ್ಟ್ ಮಾಡ್ತಾರೆ ಅವ್ರ ಗೆಲುವು ಗ್ಯಾರಂಟಿ ಅಂತ. ಏನ್ ಹೇಳ್ತೀರಾ?
ಎಲ್ಲಿ ಬಳ್ಳಾರಿಯಲ್ಲ, ಧಾರವಾಡದಲ್ಲ?
ಎಲ್ಲಾದ್ರೂ ಧಾರವಾಡ ಆದ್ರೂ ಬಳ್ಳಾರಿ ಆದ್ರೂ.
ಅದು ಸಹಜವಾಗಿ ಅಲ್ವಾ. ನಮ್ಮ ಪಕ್ಷದಲ್ಲಿ ಆತ ನಮ್ಮ ಲೀಡರ್ ಆಗಿದ್ದಾನೆ, ಮಂತ್ರಿ ಆಗಿದ್ದಾನೆ, ಆತ ಯಾರಿಗೆ ಸಪೋರ್ಟ್ ಮಾಡ್ತಾನೆ ಗೆಲ್ತಾರೆ.
ಓಕೆ ಸರ್, ಒಬ್ಬ ಸ್ನೇಹಿತನಾಗಿ ಏನಂತ ಹಾರೈಸ್ತೀರಾ?
ಶುಭವಾಗಲಿ, ಒಳ್ಳೇದಾಗಲಿ, ಮುಂದಿನ ದಿವಸ ಅವನ ಭವಿಷ್ಯ ಉಜ್ವಲ ಆಗಲಿ ಅಂತ ಹೇಳ್ತೀನಿ.
Okay sir, thank you sir. ನೀವೇನ್ ಹೇಳ್ತೀರಾ santhosh lad ಅವರ ಹುಟ್ಟುಹಬ್ಬದ ಬಗ್ಗೆ?
ನಾವು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು. ಹೆಚ್ಚಿಗೆ ಏನು ಹೇಳಿದ್ರೆ ನಮ್ಮ ಆತ್ಮೀಯರವರು, ಅವ್ರ ಬಗ್ಗೆ ನಮಗೆ ಹೆಮ್ಮೆ ಇದೆ. ಅವರು ಜೀವನದುದ್ದಕ್ಕೂ ಒಳ್ಳೆಯದಾಗಲಿ, ಶುಭವಾಗಲಿ ಅಂತೇಳಿ ಹಾರೈಸ್ತೇವೆ. ಯಾಕೆಂದರೆ ರಾಜಕೀಯವಾಗಿ ನಮ್ಗೆ ಮಾತಾಡೋಕ್ಕೆ ಬರೋಲ್ಲ. ನಾವು ಇವರು ನೌಕರ ಸಂಘದ ಪ್ರತಿನಿಧಿಯಾಗಿ ಒಬ್ಬ ನಾವು ಅವರ ಆತ್ಮೀಯ ಅಭಿಮಾನಿಗಳಾಗಿ ನಾವು ಬಂದೇವೆ. ಅವ್ರಿಗೆ ಹಾರೈಸ್ತೇವೆ, ಶುಭವಾಗಲಿ, ಒಳ್ಳೆಯದಾಗಲಿ.
ಆತ್ಮೀಯರಾಗಿ ಹಾರೈಸ್ತೀರಾ
ಇನ್ನೂ ಅವ್ರು ಚಿಕ್ಕ ವಯಸ್ಸಿನಲ್ಲಿ ಇಷ್ಟು ಬೆಳೆದಾರೆ, ಇನ್ನೂ ಎತ್ತರ ಮಟ್ಟಕ್ಕೆ ಹೋಗಲಿ ಅಂತೇಳಿ ಶುಭ ಹಾರೈಸ್ತೇವೆ ನಾವು.
ಸರ್? ಒಬ್ಬ ಆತ್ಮೀಯರಾಗಿ ಈ ಜನನ ನೋಡ್ತಾ ಇದ್ರೆ ಹೇಗೆ ಅನ್ನಿಸ್ತಾರೆ?
ಭಾಳ ಖುಷಿ ಆಗ್ತೈತಿ, ಭಾಳ ಖುಷಿ ಆಗ್ತೈತೆ, ಭಾಳ ಸಂತೋಷ ಆಗ್ತದೆ.
ಬಹಳ
ಇಷ್ಟು ಜನನಾಯಕರು ನಾನು ಚಿಕ್ಕ ವಯಸ್ಸಿನಲ್ಲಿ ಯಾರನ್ನೂ ನೋಡಿಲ್ಲ, ಇದೇ ಫಸ್ಟ್ ನಾನು ನೋಡ್ತಾ ಇರೋದು.
ಸರ್ ನಮಸ್ತೆ.
ನಮಸ್ತೆ.
santhosh lad ಅವರ ಹುಟ್ಟುಹಬ್ಬದ ವಿಶೇಷ ಏನ್ ಹೇಳ್ತೀರಾ?
santhosh lad ಸರು ಭಾಳ ಉತ್ತಮವಾದಂಥ ಮಾನವೀಯತೆ ಇರ್ತಕ್ಕಂಥ ವ್ಯಕ್ತಿತ್ವ. ಪಕ್ಷವನ್ನು ಮೀರಿ, ಜಾತಿಯನ್ನು ಮೀರಿ, ಧರ್ಮವನ್ನು ಮೀರಿ ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವದಲ್ಲಿ ರಾಜಕಾರಣವನ್ನು ಮಾಡ್ತಾ ರಾಜಕಾರಣವನ್ನು ಮೀರಿದಂಥ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಇವತ್ತು ಅವರ ಹುಟ್ಟುಹಬ್ಬದ ದಿನ ಕನ್ನಡದ ಅಣ್ಣ ಬಸವಣ್ಣನ ಕುರಿತಾದಂಥ ಹಾಡು ಮತ್ತು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತಾದಂತಹ ಆ ಹಾಡನ್ನು ಲೋಕಾರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇಡೀ ನಾಡಿನ ಶೋಷಿತ ಸಮುದಾಯದ ಜನ ಅವ್ರಿಗೆ ಅಪಾರವಾದಂತಹ ಗೌರವದ ಜೊತೆಗೆ ಅಭಿನಂದನೆಯನ್ನು, ಶುಭಾಶಯಗಳನ್ನು ಹೇಳಲಾಗುತ್ತೆ.
Baba Saheb Ambedkar ಅವರು ಯಾವುದೇ ಒಂದು ಜಾತಿಗೆ ಸೀಮಿತವಾದವರಲ್ಲ, ಅಣ್ಣ ಬಸವಣ್ಣ ಯಾವುದೇ ಒಂದು ಜಾತಿಗೆ ಸೀಮಿತವಾದವರಲ್ಲ. ಅವರೆಲ್ಲರೂ ಕೂಡ ಇಡೀ ಮನುಷ್ಯ ಸಮಾಜವನ್ನು ಉನ್ನತೀಕರಿಸಲಿಕ್ಕೆ ಪ್ರಯತ್ನ ಪಟ್ಟಂತಹ ಅತ್ಯಂತ ದೊಡ್ಡ ಚೇತನಗಳು. ಆ ದಾರಿಯಲ್ಲೇ ಪಕ್ಷದ ಯಾವುದೇ ಚೌಕಟ್ಟುಗಳನ್ನು ಮೀರಿ ಬುದ್ಧ ಬಸವ ಅಂಬೇಡ್ಕರ್ ದಾರಿಯಲ್ಲಿ ನಡೀತಾ ಇದ್ದಾರೆ ಅನ್ನುವಂತಹ ಒಂದು ಗೌರವದ ಮೇಲೆ ನಾವು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದೀವಿ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು, ಒಳ್ಳೆಯದಾಗಲಿ. ಜೈ ಭೀಮ್, ಶರಣಾರ್ಥಿ.
ಸರ್, ನಿಮಗೆ ಬಹಳ ಹತ್ತಿರದವರು ಅಂತ ಕಾಣುತ್ತೆ santhosh lad ಅವರು. ಹೇಗೆ ಅನಿಸುತ್ತೆ ಸರ್ ಈ ಜನ ಎಲ್ಲ ನೋಡಿದಾಗ?
ಸಂತೋಷ ಆಗುತ್ತೆ. ನಾ ಹೇಳಿದ್ನಲ್ಲ, ಆ ವ್ಯಕ್ತಿಯನ್ನು ಪ್ರೀತಿ ಮಾಡ್ತಕ್ಕಂಥ, ಆ ವ್ಯಕ್ತಿತ್ವವನ್ನು ಪ್ರೀತಿ ಮಾಡ್ತಕ್ಕಂಥ ಜನ ಇದ್ದಾರೆ ಇಲ್ಲಿ. ಎಲ್ಲ ಪಕ್ಷದವರು, ಎಲ್ಲ ಸಮುದಾಯ, ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು. ಹಾಗಾಗಿ ಸಂತೋಷ ಆಗುತ್ತೆ. ಇಂಥ ವ್ಯಕ್ತಿತ್ವ ಇರ್ತಕ್ಕಂಥವ್ರು ಅಗತ್ಯ ಇದೆ ಕನ್ನಡ ರಾಜ್ಯಕ್ಕೆ, ಭಾರತ ದೇಶಕ್ಕೆ ಅಗತ್ಯ ಇದೆ. ಹಾಗಾಗಿ ನಾವು ಅತ್ಯಂತ ಪ್ರೀತಿಯಿಂದ, ಗೌರವದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ. Thank you.
ಒಂದಿಷ್ಟು ಜನನ ಮಾತಾಡ್ಸುವಾಗ ಒಂದು ಮಾತು ಹೇಳಿದ್ರು ಸರ್, ಅತಿ ಶೀಘ್ರದಲ್ಲಿ ಮುಖ್ಯಮಂತ್ರಿ ಆಗೋ ಅಧಿಕಾರ ಇವರಿಗಿದೆ ಅಂತ ಏನ್ ಹೇಳ್ತಾರೆ? ಅರ್ಹತೆ ಇದೆ ಇವರಿಗೆ.
ಬುದ್ಧ ಬಸವ ಅಂಬೇಡ್ಕರ್ ಅವರ ಅನುಯಾಯಿಗಳು ಯಾವುದೇ ಅಧಿಕಾರಕ್ಕೆ ಹೋದ್ರೂ ಈ ನಾಡಿನ ಜನರ ಸೇವೆಯನ್ನು ಮಾಡ್ತಾರೆ ಎನ್ನುವಂತಹ ನಂಬಿಕೆ, ಭರವಸೆ ಇಡೀ ನಾಡಿಗಿದೆ. ಆಮೇಲೆ ಇತ್ತೀಚೆಗೆ santhosh lad ಅವರು ಮೀಡಿಯಾ ಮೂಲಕ, ಮಾಧ್ಯಮದ ಮೂಲಕ, ಸೋಷಿಯಲ್ ಮೀಡಿಯಾ ಮೂಲಕ ಸಂವಿಧಾನದ ಬಗ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ, ಒಟ್ಟಾರೆ ಶೋಷಿತ ಸಮುದಾಯದ ಪರವಾಗಿ ಮಾತಾಡ್ತಕ್ಕಂಥ ಒಂದು ದೊಡ್ಡ ದನಿ ಅಂತ ಅನಿಸಿದೆ. ಹಾಗಾಗಿ ಕರ್ನಾಟಕದ ಕಾಂಗ್ರೆಸ್ santhosh lad ಅವ್ರನ್ನ ಮುಖ್ಯಮಂತ್ರಿಗಳನ್ನಾಗಿ ಮಾಡಿದ್ರೆ ಖಂಡಿತವಾಗ್ಲೂ ಅವರ ಸೇವೆ ಈ ನಾಡಿಗೆ ಅಗತ್ಯ ಇದೆ.
ಸರ್, ಧಾರವಾಡ ಮಾತ್ರ ಅಲ್ಲ, ಬಳ್ಳಾರಿ ಮಾತ್ರ ಅಲ್ಲ, ಇಡೀ ಎಲ್ಲ ರಾಜ್ಯದಲ್ಲೂ ಇವರ ಶುಭಾಶಯಗಳು ಬರ್ತಾ ಇದೆ. ಹೇಗನ್ನಿಸುತ್ತೆ?
ಅದೇ ಹೇಳಿದ್ನಲ್ಲ, ಅವ್ರಿಗೆ ಯಾವುದೇ ಜಿಲ್ಲೆಯ ಬಾರ್ಡರ್ ಬ್ಯಾರಿಯರ್ ಇಲ್ಲ, ಜಾತಿ ಧರ್ಮದ ಬ್ಯಾರಿಯರ್ ಇಲ್ಲ, ಪಕ್ಷದ ಬ್ಯಾರಿಯರ್ ಕೂಡ ಇಲ್ಲ ನಾನು ಗಮನಿಸಿದಂಗೆ. ಎಲ್ಲ ವ್ಯಕ್ತಿಗಳನ್ನು, ವ್ಯಕ್ತಿತ್ವವನ್ನು ಪ್ರೀತಿಸುವ, ಗೌರವಿಸುವ, ಸಮಾನವಾಗಿ ಕಾಣುವ ಮನಸ್ಥಿತಿ ಇರೋದ್ರಿಂದ ಇರೆಸ್ಪೆಕ್ಟಿವ್ ಆಫ್ ಡಿಸ್ಟ್ರಿಕ್ಟ್, ಅವರು ಗೆದ್ದಿರೋದು ಹುಬ್ಬಳ್ಳಿ ಧಾರವಾಡದಲ್ಲಾದರೂ ಕೂಡ ಅವ್ರಿಗೆ ಬಳ್ಳಾರಿಯಲ್ಲೂ ಪ್ರೀತಿ ಮಾಡ್ತಕ್ಕಂಥವ್ರು ಇದ್ದಾರೆ, ಬೆಂಗಳೂರಲ್ಲೂ ಪ್ರೀತಿ ಮಾಡ್ತಕ್ಕಂಥವ್ರು ಇದ್ದಾರೆ. ಎಲ್ಲ ಜಿಲ್ಲೆ, ತಾಲೂಕು, ಪಕ್ಷ, ಜಾತಿ, ಧರ್ಮದಲ್ಲಿ santhosh lad ಅವ್ರನ್ನ ಒಬ್ಬ ಮನುಷ್ಯನಾಗಿ, ಒಬ್ಬ ಮಾನವೀಯ ಗುಣವುಳ್ಳವರಾಗಿ ಪ್ರೀತಿ ಮಾಡ್ತಕ್ಕಂಥ, ಗೌರವಿಸ್ತಕ್ಕಂಥವ್ರು ಇದ್ದಾರೆ. ಅದು ಈ ಕಾರ್ಯಕ್ರಮದಲ್ಲಿ ಸಾಬೀತಾಗ್ತಾ ಇದೆ. ಎಲ್ಲರನ್ನೂ ಇನ್ವೈಟ್ ಮಾಡಿದ್ದಾರೆ, ಎಲ್ಲರೂ ಕೂಡ ಬಂದಿದ್ದಾರೆ. ಎಗೈನ್ ಅದು ಇದೊಂದು ಪಕ್ಷದ ಕಾರ್ಯಕ್ರಮ ಅಲ್ಲ, ಇದೊಂದು santhosh lad ಫೌಂಡೇಶನ್ ಕಾರ್ಯಕ್ರಮ ಆಗಿದೆ. ಒಬ್ಬ ವ್ಯಕ್ತಿ ಎಷ್ಟು ಜನವನ್ನು ಸಂಪಾದನೆ ಮಾಡಿದ್ದಾರೆ ಎಲ್ಲವನ್ನು ಮೀರಿ ಅಂತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ ಇಲ್ಲಿ. ಹಾಗಾಗಿ ಅವರ ಭವಿಷ್ಯ ಉಜ್ವಲವಾಗಿರಲಿ ಅಂತ ಈ ನಾಡಿನ ಜನರ ಪರವಾಗಿ ನಾವು ಆಶಿಸ್ತೀವಿ. ಜೈ ಭೀಮ್. Thank you.
Sir, ನೀವೇನ್ ಹೇಳ್ತೀರಾ ಸರ್ santhosh lad ಅವರು?
ನನಗೆ ಹೆಮ್ಮೆ ಅನ್ನಿಸ್ತದೆ ಸರ್, ಯಾಕಂದರೆ ನಮಗೆ ನಮ್ಮ ಸೊಂಡ್ರು ಕ್ಷೇತ್ರ, ನಮ್ಮದು ಸೊಂಡ್ರು ತಾಲೂಕು ಚೋರೂರು ಗ್ರಾಮ ನಮ್ಮದು.
ನಮ್ಮ ಶ್ರೀಮನ್ santhosh lad ಅವರು ಹಾಗೂ ನಮ್ಮ ತುಕಾರಾಮ್ ಸಾರ್ ಅವರಿಗೆ ನಾವು ಧನ್ಯವಾದ ಅರ್ಪಿಸುತ್ತಾ, ಎಲ್ಲ ಬಾಂಧವರು ಸೇರ್ಕೊಂಡು ಎಲ್ಲ ಜಾತಿ ಭೇದ ಇಲ್ದಂಗೆ ಅಲ್ಲಿ ಸರ್ಕಾರ ನಡ್ಸ್ಕೊಂಡು ಹೋಗ್ತಿದ್ದಾರೆ ಅಂತಂದೇಳಿ ಸಂತೋಷದಿಂದ ನಾನು ಹೇಳ್ತಾ ಇದ್ದೀನಿ ಸರ್. ಧನ್ಯವಾದಗಳು. ಜೈ ಭೀಮ್, ಜೈ ಕರ್ನಾಟಕ.
ಅವರ ಯಾವ ಕಾರ್ಯಕ್ರಮಗಳು, ಕಾರ್ಯದಕ್ಷತೆ ನಿಮಗೆ ಇಷ್ಟ ಆಗುತ್ತೆ ಸರ್?
ಸರ್, ಅವರು ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ಭಾಳ ಚೆನ್ನಾಗಿ ಅಭಿವೃದ್ಧಿ ಕಾರ್ಯಕ್ರಮಗಳು ನಡೆಸ್ಕೊಂಡು ಹೋಗ್ತಿದ್ದಾರೆ ಸರ್. ಹಾಗೂ ಜಾತಿ ಭೇದ ಇಲ್ದಂಗೆ ಎಲ್ಲ ಜಾತಿ ಜನಾಂಗನ ಸೇರಿಸಿ ಅವರು ಕೆಲಸಗಳನ್ನು ಮಾಡ್ಕೊಂಡು ಎಲ್ಲ ಒಗ್ಗೂಡಿಸಿ ಎಲ್ಲ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ತಾರೆ ಅಂತಂದೇಳಿ ನಾನು ಎರಡು ಮಾತನ್ನು ಹೇಳ್ತಾ ಇದ್ದೀನಿ ಸರ್. ಜೈ ಹಿಂದ್, ಜೈ ಭೀಮ್, ಜೈ Karnataka sir.
Okay sir, thank you sir.
Thanks sir. Thanks.
ಯುವಕರಾಗಿದ್ದೀರಾ, santhosh lad ಅವರು ಯುವಕರಿಗೆ ಸ್ಫೂರ್ತಿ, ಮಾರ್ಗದರ್ಶಿ ಅಂತ ಮಾತಿಗೆ ಬರ್ತಾ ಇದೆ, ಏನ್ ಹೇಳ್ತೀರಾ
ಮೊದಲನೇದಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರಿ, ಇವತ್ತು ಯುವಕರಿಗೆ ಸ್ಫೂರ್ತಿಯಾಗಿದ್ದಾರೆ santhosh lad ಅವರು. ಇವತ್ತು ಇಡೀ ರಾಜ್ಯದಲ್ಲಿ ಒಂದು ಒಳ್ಳೆಯ ಅಭಿವೃದ್ಧಿ ಕೆಲಸಗಳು, ಒಂದು ಸಾಮಾಜಿಕ ಕಳಕಳಿಯ ಒಂದು ಕೆಲಸಗಳನ್ನು ಇವತ್ತು ಮಾಡ್ತಾ ಇದ್ದಾರೆ. ಇವತ್ತು santhosh lad ಅವರು ಅವರ ಫೌಂಡೇಶನ್ ವತಿಯಿಂದ ಇವತ್ತು ವಿವಿಧ ರಾಜ್ಯದ ವಿವಿಧೆಡೆಯಲ್ಲಿ ಇವತ್ತು ಅಭಿವೃದ್ಧಿಯ ಕೆಲಸಗಳು, ಇವತ್ತು ಯಾರೇ ಆಗಲಿ ಒಂದು ಬಡ ವ್ಯಕ್ತಿ ವಿದ್ಯಾಭ್ಯಾಸಕ್ಕಾಗಲಿ, ಒಂದು ಯಾವುದೋ ಒಂದು ಶಾಲೆಯ ಒಂದು ಅಭಿವೃದ್ಧಿಗಾಗಲಿ ಅವರು ಹೆಚ್ಚಿನ ಒಂದು ಆದ್ಯತೆ ಕೊಡ್ತಾರೆ. ಮೊದಲನೇದಾಗಿ ಅವರು ಇವತ್ತು ನಾವು ನೋಡ್ತಾ ಇದ್ರೆ ವಿದ್ಯಾಭ್ಯಾಸಕ್ಕೆ ಒಂದು ಹೆಚ್ಚಿನ ಒಂದು ಆದ್ಯತೆ ಕೊಡ್ತಾ ಇದ್ದಾರೆ. ಇವತ್ತು ಯಾವುದೇ ಒಂದು ಮಕ್ಕಳು ಒಂದು ವಿದ್ಯಾಭ್ಯಾಸದಲ್ಲಿ ಹಿಂದುಳಿಯಬಾರದು ಅಂತೇಳಿ ಇವತ್ತು ಒಂದು ಅವರು ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ. ಈ ಒಂದು ಇವರ ಒಂದು ಇಂತಹ ಕೆಲಸ ಕಾರ್ಯಗಳು ಹೀಗೆ ಮುನ್ನಡೆಯಲ್ಲಿ ಹೀಗೆ ಒಂದು ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನವಾಗಲಿ ಅವರು ಸಹ ಕೆಲಸಗಳನ್ನು ಮಾಡಲಿ ಅಂತೇಳಿ ಹೇಳ್ತಾ ಇದ್ದೀವಿ.
ಸರ್? ಇತ್ತೀಚಿನ ದಿನಗಳಲ್ಲಿ ಯುವಕರು ರಾಜಕೀಯಕ್ಕೆ ಬರೋದಾಗಿರ್ಲಿ, ರಾಜ್ಯದ ಬಗ್ಗೆ ಮಾತಾಡೋದಾಗಿರ್ಲಿ, ದೇಶದ ಬಗ್ಗೆ ತಿಳ್ಕೊಳ್ಳೋದಾಗಿರ್ಲಿ ಬಹಳ ಕಡಿಮೆ.
ಹೌದು,
ಆದ್ರೆ santhosh lad ಅವ್ರ ಕಡೆ ಹುಡುಗರು ತುಂಬಾ ತಿಳ್ಕೊಂಡಿದ್ದಾರೆ. ಏನ್ ಹೇಳ್ತೀರಿ
ಇವತ್ತು ನಾವು ಕೂಡ ಇವತ್ತು santhosh lad ಸರ್ ಸಾಹೇಬ್ರು ದಾದಾ ಅವರ ಒಂದು ಗರಡಿಯಲ್ಲಿ ನಾವು ಕೂಡ ಇವತ್ತು ಬೆಳೀತಾ ಇದ್ದೀವಿ. ನಾವು ಸತತವಾಗಿ ಒಂದು 10 ವರ್ಷದಿಂದ ಅವರ ಒಂದು ರಾಜಕೀಯವನ್ನು ನೋಡಿಕೊಂಡು ನಾವು ಕೂಡ ಇವತ್ತು ಅವರಿಂದ ನಾವು ಬೆಳೀತಾ ಬೆಳೀತಾ ಒಂದು ಬಂದಿದ್ದೀವಿ. ಅವತ್ತು ಯುವಕರಿಗೆ ಸ್ಫೂರ್ತಿಯಾಗಿದ್ದಾರೆ ಇವತ್ತು. ಯಾಕಪ್ಪ ಅಂದರೆ ಅವರು ಮಾಡ್ತಾ ಇರೋ ಕೆಲಸಗಳು ಇವತ್ತು ನಮ್ಮಂಥ ಯುವಕರಿಗೆ ಸ್ಫೂರ್ತಿಯಾಗಿ ದಾಯಕವಾಗಿ ಕಾಣ್ತಾ ಇದೆ ಅಂತ ಒಂದು ಅವರ ಒಂದು ದಾರಿಯಲ್ಲಿ ನಾವು ಕೂಡ ಇವತ್ತು ಮುಂದೆ ನಡಿತೀವಿ ಅಂತೇಳಿ ಈ ಒಂದು ಹೇಳ್ತಾ ಇದ್ದೀನಿ.
ಸರ್? ಅದೇ ಪ್ರಶ್ನೆ ಆಯ್ತು, ರಾಜಕೀಯಕ್ಕೆ ಬರೋದೇ ಕಡಿಮೆ ಯುವಕರು ಬಂದಿದ್ದಾರೆ, ಅದರಲ್ಲೂ santhosh lad ಅವ್ರನ್ನ ತುಂಬಾ ಇಷ್ಟಪಡ್ತಾ ಇದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಇವತ್ತು
ನೀವು ಕಂಡಂತ ಆ ಕಾರ್ಯದಕ್ಷತೆ, ಅವರ ದೈನಂದಿನ ವಿಚಾರಗಳೇನು?
ಅವರು ಮೊದಲನೇದಾಗಿ ಇವತ್ತು ಕೊಡ್ತಾ ಇರೋ ಪ್ರಿಫರೆನ್ಸ್ ಅಂದರೆ ವಿದ್ಯಾಭ್ಯಾಸ. ಇವರು ವಿದ್ಯಾಭ್ಯಾಸಕ್ಕೆ ಕೊಡ್ತಾರೋ ಮೊದಲೇ ಪ್ರಿಫರೆನ್ಸ್. ಇವತ್ತು ಯಾವುದೇ ಒಂದು ಕಾರಣದ ಹುಡುಗರು ವಿದ್ಯಾಭ್ಯಾಸದಿಂದ ಹಿಂದುಳಿಬಾರ್ದು ಹಾಗೂ ಅವ್ರ ಕೆಲಸ ಯಾವುದೇ ರೀತಿಯಾಗಲಿ ಒಂದು ಸರ್ಕಾರಿ ಕೆಲಸಗಳಲ್ಲಿ ಮುಂದೆ ಬರಬೇಕು. ಯಾವುದೇ ಒಂದು ಹುಡುಗರುಗಳು ಒಂದು ವಿದ್ಯಾಭ್ಯಾಸ ಪಡೆದು ಮನೆಯಲ್ಲಿ ಕುಳಿತು ಕೊಡಬಾರ್ದು ಅಂತೇಳಿ ಇವತ್ತು ಸಾಕಷ್ಟು ಪ್ರತಿ ವರ್ಷ ಕೂಡ ಅವರು ಒಂದು ವಿದ್ಯಾಭ್ಯಾಸಕ್ಕೆ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದಾರೆ.
ವಿದ್ಯಾಭ್ಯಾಸಕ್ಕೆ ಸರ್, ಧಾರವಾಡ ಹಾಗೂ ಹುಬ್ಬಳ್ಳಿ, ಮತ್ತೆ ಇನ್ನೊಂದು ಕಡೆ ವಿಜಯನಗರ, ಇನ್ನೊಂದು ಕಡೆ ಬಳ್ಳಾರಿ, ಇವೆಲ್ಲ ಜಿಲ್ಲೆಯಲ್ಲೂ ಅವರ ಹೆಸರು ಮಾಡಿದ್ದಾರೆ.
ಹೌದು. ಹೌದು, ಇಡೀ ವಿಜಯನಗರ, ಬಳ್ಳಾರಿಯಲ್ಲಿ, ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಇವತ್ತು ಒಂದು ಅವರ ಹೆಸರು ಮುನ್ನೆಲೆ ಬರ್ತಾ ಇದೆ. ಇವತ್ತು ಯಾವುದೇ ಒಂದು ಕಾರ್ಯದಲ್ಲಿ ಆಗಲಿ, ಇವತ್ತು ಯಾವುದೇ ಒಂದು ಶೋಷಿತರ ಒಂದು ಪರವಾಗಿ ಇವತ್ತು ನಿಲ್ತಾ ಇದ್ದಾರೆ ಇವತ್ತು santhosh lad ಅವರು.
ಏನ್ ಹೇಳ್ತೀರಾ ಸರ್ ಕೊನೆಯದಾಗಿ ಅವ್ರಿಗೆ ಏನಂತ ಹಾರೈಸ್ತೀರಾ?
ಇವರು ಇನ್ನೂ ಹೆಚ್ಚುಗಳ ಇಂಥ ಒಂದು ಕೆಲಸಗಳನ್ನು ಮಾಡಿ ಮುಂದಿನ ದಿನಗಳಲ್ಲಿ ಅವರು ಒಂದು ನಮ್ಮ ಒಂದು ಆಸೆ ಇದೆ, ಅವರು ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಯಾಗಿ ಒಂದು ನೋಡಬೇಕೆಂದು ನಮ್ಮ ಒಂದು ಆಸೆ ಆಗಿದೆ. ಅವರು ಇದೇ ರೀತಿ ಬಸವಣ್ಣವರು ಹಾಗೂ ಅಂಬೇಡ್ಕರ್ ತತ್ವದಲ್ಲಿ ನಮ್ಮ ಸಿದ್ಧಾಂತಗಳನ್ನು ಬೆಳೀತಾರೆ ಅಂತೇಳಿ ಹೇಳ್ತಾ ಇದ್ದೀವಿ.